ಮನೆ ಕೆಲಸದವರನ್ನ ಮನೇಲಿ ಬಿಟ್ಟು ಹೋಗೋ ಮುನ್ನ ಎಚ್ಚರ ಆಗಿರಿ. ಅದರಲ್ಲೂ ನಾರ್ತ್ ಇಂಡಿಯಾದ ಕೆಲಸದವರನ್ನ ಇಟ್ಕೊಂಡ್ರೆ ಅಪಾಯ ಫಿಕ್ಸ್. ಇಲ್ಲೊಂದು ಅಂಥದ್ದೇ ಒಂದು ಘಟನೆ ಬೆಂಗಳೂರಿನಲ್ಲಿ ನಡೆದು ಹೋಗಿದೆ. ಸದಾಶಿವನಗರ ಪೊಲೀಸರು ಆರೋಪಿಗಳನ್ನ ಹಿಡಿದು ಆಯ್ತು, ಚಿನ್ನ ರಿಕವರಿ ಮಾಡಿದ್ದು ಆಯ್ತು. ಆದ್ರೆ ಘಟನೆ ಏನು ಅದನ್ನ ಸ್ವಲ್ಪ ತಿಳ್ಕೊಂಬನ್ನಿ. ಅಭಿಷೇಕ್ ಅನ್ನುವಂಥವರ ಮನೆ ಸದಾಶಿವನಗರದಲ್ಲಿದೆ. ಅವರ ಮನೆಯಲ್ಲಿ ಪಶ್ಚಿಮ ಬಂಗಾಳ ಮೂಲದ ಹಜೀರಾ ಬೇಗಂ ಅನ್ನುವಂಥ ಯುವತಿ ಕೆಲಸ ಮಾಡ್ಕೊಂಡಿದ್ಲು. 4 ವರ್ಷದಿಂದ ಅಭಿಷೇಕ್ ಮನೆಯಲ್ಲಿ ಕೆಲಸಕ್ಕಿದ್ದು 2024ರಲ್ಲಿ ಕೆಲಸ ಬಿಟ್ಟಿದ್ಲು. ಹೀಗಿದ್ದವಳು 2025ರ ಡಿಸೆಂಬರ್ 27ರಂದು ಅಭಿಷೇಕ್ ಮನೆಗೆ ಮತ್ತೆ ಕೆಲಸಕ್ಕೆ ಹಾಜೀರಾ ಬರ್ತಾಳೆ. ಹಾಜೀರಾ ಕಳೆದ 3 ತಿಂಗಳ ಹಿಂದೆ ಶಬೀರ್ ಎಂಬಾತನನ್ನ ಮದುವೆ ಕೂಡ ಆಗಿದ್ಲು. ಇಬ್ರೂ ಸೇರ್ಕೊಂಡು ಮತ್ತೆ ಅಭಿಷೇಕ್ ಮನೆಯಲ್ಲಿ ಕೆಲಸಕ್ಕೆ ಸೇರ್ಕೊಂತಾರೆ. ಡಿಸೆಂಬರ್ 30ರಂದು ಅಭಿಷೇಕ್ ತನ್ನ ಕುಟುಂಬದವರ ಜೊತೆ ತಮಿಳುನಾಡು ಟ್ರಿಪ್ಪಿಗೆ ಅಂತ ಹೋಗ್ತಾರೆ. ಈ ವೇಳೆ ಮನೆಯ ಕೀಯನ್ನ ಬಳಸಿ ಹಜೀರಾ ಹಾಗೂ ಶಬೀರ್ ಮನೆಯಲ್ಲಿದ್ದ 900 ಗ್ರಾಂ ಚಿನ್ನಾಭರಣವನ್ನ ದೋಚಿದ್ದಾರೆ. ಡಿಸೆಂಬರ್ 31ನೇ ತಾರೀಕು ಅಭಿಷೇಕ್ ಮನೆಗೆ ಬಂದಾಗ ಮನೆಗಳತನ ಆಗಿರತಕ್ಕಂಥದ್ದು ಬೆಳಕಿಗೆ ಬಂದಿದೆ. ತಕ್ಷಣ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸ್ತಾರೆ. ಪ್ರಕರಣ ದಾಖಲಿಸಿಕೊಂಡಂತ ಪೊಲೀಸರು ಇದೀಗ ಹಜೀರಾ ಹಾಗೂ ಶಬ್ಬೀರ್ ಅನ್ನ ಅರೆಸ್ಟ್ ಮಾಡ್ತಾರೆ. ಬಂಧಿತರಿಂದ 1.37 ಕೋಟಿ ರೂಪಾಯಿ ಮೌಲ್ಯದ, 1.5 ಕೋಟಿ ಆಲ್ಮೋಸ್ಟ್ ಮೌಲ್ಯದ ಚಿನ್ನಾಭರಣವನ್ನ ರಿಕವರಿ ಮಾಡ್ತಾರೆ. ಮನೆ ಕೆಲಸದವರನ್ನ ಮನೆಯಲ್ಲಿ ಬಿಟ್ಟು ಹೋಗೋದಕ್ಕಿಂತ ಮೊದಲು ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ಬೋದು. ವಿಶೇಷವಾಗಿ ಹೊರ ರಾಜ್ಯಗಳಿಂದ ಬರ್ತಾರಲ್ಲ, ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥ ಮನೆ ಕೆಲಸದವರ ವಿಚಾರದಲ್ಲಿ ಇನ್ನಷ್ಟು ಜಾಗ್ರತೆ ಬೇಕು ಅನ್ನೋದಕ್ಕೆ ಇದೇ ಒಂದು ಸ್ಪಷ್ಟ ಉದಾಹರಣೆ. ಬೆಂಗಳೂರು ನಗರದ ಸದಾಶಿವನಗರದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆ ಎಲ್ಲಾ ಮನೆ ಮಾಲೀಕರಿಗೂ ಒಂದು ಎಚ್ಚರಿಕೆಯ ಗಂಟೆ ಇದು. ಸದಾಶಿವನಗರದ ನಿವಾಸಿ ಅಭಿಷೇಕ್ ಅನ್ನುವಂಥವರ ಮನೆಯಲ್ಲಿ ಪಶ್ಚಿಮ ಬಂಗಾಳ ಮೂಲದ ಹಜೀರಾ ಬೇಗಂ ಅನ್ನುವಂಥ ಮಹಿಳೆ ಮನೆ ಕೆಲಸ ಮಾಡ್ತಿದ್ರು. ಕಳೆದ 4 ವರ್ಷಗಳಿಂದ ಅಭಿಷೇಕ್ ಅವರ ಮನೆಯಲ್ಲಿ ಕೆಲಸ ಮಾಡಿದ್ದ ಹಜೀರಾ 2024ರಲ್ಲಿ ಕೆಲಸ ಬಿಡ್ತಾಳೆ. ಆದ್ರೆ 2025ರ ಡಿಸೆಂಬರ್ 27ರಂದು ಮತ್ತೆ ಕೆಲಸಕ್ಕೆ ಹಜೀರಾ ವಾಪಸ್ ಆಗ್ತಾರೆ. ಈ ಮಧ್ಯೆ ಹಜೀರಾ 3 ತಿಂಗಳ ಹಿಂದೆ ಅಷ್ಟೇ ಶಬೀರ್ ಅನ್ನುವಂಥ ಒಬ್ಬ ಹುಡುಗನನ್ನ ಮದುವೆ ಆಗ್ತಾಳೆ. ಇಬ್ರು ಸೇರ್ಕೊಂಡು ಮತ್ತೆ ಅಭಿಷೇಕ್ ಅವರ ಮನೆಯಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಡಿಸೆಂಬರ್ 30ರಂದು ಅಭಿಷೇಕ್ ಅವರು ಕುಟುಂಬದೊಂದಿಗೆ ತಮಿಳುನಾಡಿಗೆ ಅಂತ ಟ್ರಿಪ್ಗೆ ಹೋಗ್ತಾರೆ. ಮನೆಯ ಕೀಲಿಯನ್ನ ಬಳಸಿ ಹಜೀರಾ ಹಾಗೂ ಶಬೀರ್ ಮನೆಯೊಳಗೆ ಎಂಟ್ರಿ ಕೊಡ್ತಾರೆ. ಈ ವೇಳೆ ಮನೆಯಲ್ಲಿದ್ದ ಸುಮಾರು 900 ಗ್ರಾಂ ಚಿನ್ನಾಭರಣವನ್ನ ಅವರು ಕಳವು ಮಾಡ್ತಾರೆ. ಡಿಸೆಂಬರ್ 31ರಂದು ಏನೋ ಟ್ರಿಪ್ಗೆ ಹೋಗಿದ್ರು ಈ ಒಂದು ಕುಟುಂಬ, ವಾಪಸ್ ಆಗ್ತಾರೆ. ಬಂದು ನೋಡ್ತಾರೆ, 900 ಗ್ರಾಂ ಇರ್ತಕ್ಕಂಥ ಚಿನ್ನಾಭರಣಗಳು ಕಾಣಿಸ್ತಾ ಇಲ್ಲ. ತಕ್ಷಣ ಸ್ಟೇಷನ್ಗೆ ಹೋಗ್ತಾರೆ. ಸದಾಶಿವನಗರ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ತಾರೆ. ಎಫ್ಐಆರ್ ಕೂಡ ದಾಖಲಾಗುತ್ತೆ. ಪ್ರಕರಣ ದಾಖಲಿಸಿಕೊಂಡಂತ ಪೊಲೀಸರು ತ್ವರಿತ ಕಾರ್ಯಾಚರಣೆಯನ್ನ ನಡೆಸಿ ಯಾರ್ಯಾರು ಆರೋಪಿಗಳಿದ್ದಾರೋ, ಅಂದ್ರೆ ಹಜೀರಾ ಬೇಗಂ ಹಾಗೂ ಶಬೀರ್, ಇವರಿಬ್ಬರನ್ನ ಕೂಡ ತಕ್ಷಣ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಆದಂಥವರಿಂದ 1.5 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಪೊಲೀಸರು ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ.